ಪರಮಪುರುಷ ದೇವ ಪಂಕಜನಾಭ ಶ್ರೀಧರ ಶುಭಕರ ನಮೋ ನಮೋ. ಪರಮಪುರುಷ ದೇವ ಪಂಕಜನಾಭ ಶ್ರೀಧರ ಶುಭಕರ ನಮೋ ನಮೋ. ಯೋಗನಿದ್ರಾದೇವಿ ಭಗವಂತನನ್ನು ಒಲಿಸಿದಳು ತಪಗೈದು ಬಯಸಿದವರನ್ನು. ದೇವ ನಿನ್ನಂಗದಲ್ಲಿ ಸೇರಿಸಿಕೊ ನನ್ನ, ಅಗಲಿ ನಾನಿರಲಾರೆ ಕಾಪಾಡು ಎನ್ನ, ಅಗಲಿ ನಾನಿರಲಾರೆ ಕಾಪಾಡು ಎನ್ನ. ಪರಮಪುರುಷ ದೇವ ಪಂಕಜನಾಭ ಶ್ರೀಧರ ಶುಭಕರ ನಮೋ ನಮೋ. ವಕ್ಷದಲ್ಲಿ ಶ್ರೀಲಕ್ಷ್ಮಿ ಕರದಲ್ಲಿ ಚಕ್ರ ನೇತ್ರ ಕಮಲದಿ ನಿನಗೆ ಆವಾಸ ಸೂಕ್ತ. ಯೋಗನಿದ್ರಾದೇವಿ ಒಪ್ಪಿದಳು ಮುದದಿ ಭಕ್ತಿಯಲ್ಲಿ ಸೇರಿದಳು ಅಕ್ಷಿಗಳ ನಯದಿ. ಪರಮಪುರುಷ ದೇವ ಪಂಕಜನಾಭ ಶ್ರೀಧರ ಶುಭಕರ ನಮೋ ನಮೋ. ವರ್ಷಕಾಲದ 4 ತಿಂಗಳುಗಳಲ್ಲಿ ಯೋಗನಿದ್ರೆಯ ಕಾಲ ಬ್ರಹ್ಮಾಂಡದಿ. ಉತ್ಥಾನ ದ್ವಾದಶಿಯ ಪುಣ್ಯ ದಿನದಂದು ಸುಪ್ರಭಾತದ ಸೇವೆ ತುಳಸಿ ಹಬ್ಬವಂದು. ಪರಮಪುರುಷ ದೇವ ಪಂಕಜನಾಭ ಶ್ರೀಧರ ಶುಭಕರ ನಮೋ ನಮೋ. ತುಳಸಿ ಗಿಡದ ಜೊತೆ ನೆಲ್ಲಿಯನ್ನು ಇಟ್ಟು ಪೂಜಿಸಿ ನಲಿವ ಭಕ್ತರನ್ನು ಹರಸಿ ಪೊರೆಯುವ ನಿತ್ಯ ಭಗವಂತನು ಭಕ್ತವತ್ಸಲನಾದ ಪರಮಾತ್ಮನು. ಪರಮಪುರುಷ ದೇವ ಪಂಕಜನಾಭ ಶ್ರೀಧರ ಶುಭಕರ ನಮೋ ನಮೋ. ಶ್ರೀಧರ ಶುಭಕರ ನಮೋ ನಮೋ. ಶ್ರೀಧರ ಶುಭಕರ ನಮೋ ನಮೋ.